ಅಂತ್ರಿ.
ಯಾವ ಊರಮ್ಮ?
ಅಥಣಿ ರೀ.
ಹಾಂ, ಹೇಳ್ರಿ ಅಮ್ಮ.
ದೇವರ ಬಾಗಿಲ ಮುಂದೆ ನಿಂತರು ನಾಲ್ಕು ಮುಕ್ತಿ ಸಾಧನೆ ಆಗ್ತಾವಂತ. ಸಲೋಕತ, ಸಮೀಪತ, ಆ, ಸ- ಸಲೋಕತ, ಸಮೀಪತ, ಸ್ವರೂಪತ, ಇನ್ನೊಂದು
ಹ್ಞೂ. ಸಾಯುಜ್ಯ.
ಸಾಯುಜ್ಯ. ಹಾ, ಈ ನಾಲ್ಕು ಮುಕ್ತಿಗಳು ಹೆಂಗ್ ಸಾಧನೆ ಆಗ್ತಾವ?
ಹ್ಞೂ. ಹ್ಞೂ, ಹೌದು. ನಾಲ್ಕು ಥರದ ಮುಕ್ತಿಗಳು ಅಂತ ಹೇಳ್ತಾರೆ. ಅಂದರೆ ದೇವರ ಕಡೆ ಮುಖ ಮಾಡಿದರೂ ಇವೆಲ್ಲ ಸಿಕ್ಬಿಡ್ತಾವಂತ. ದೇವ್ರ ಬಾಗಿಲು ಮುಂದೆ ನಿಲ್ಲೋದು ಅಂದರೆ ದೇವ್ರ ಕಡೆ ಮುಖ ಮಾಡೋದು ಅಂತ. ಮುಖ ಮಾಡಿದರೂ ಸಾಕು, ಇವು ತನ್ನಷ್ಟಕ್ಕೆ ತಾನೇ ಸಿಕ್ಬಿಡ್ತಾವ ಅನ್ನೋದು. ಅಂದರೆ
ಮುಖ ಮುಖ ಅಲ್ರಿ, ಬಾ ಬಾಗಿಲ ಹತ್ರ ನಿಂತ್ರ ನಾವ್ ಇವ್ ನಾಲ್ಕು ಮುಕ್ತಿ ಸಾಧನೆ ಆಗ್ತಾವ ಅಂತ ಹೇಳಿ.
ಅದೇ ಬಾಗಿಲ ಹತ್ರ ನಿಲ್ಲೋದು ಅಂದ್ರೇ ದೇವ್ರ ಕಡೆ ಮುಖ ಮಾಡೋದು ಅಂತ ಅರ್ಥ.
ಹಾ, ದೇವರ ಕಡೆ ಮುಖ.
ಹಾಂ, ಬಾಗಿಲ ಕಡೆ ಹೋಗೋದು, ಬಾಗಿಲ ಹತ್ರ ನಿಲ್ಲೋದು ಅರ್ಥ, ಅವನ ಕಡೆ ಮುಖ ಮಾಡೋದು ಅಂತ.
ಹ್ಮ್ ಹ್ಮ್. ಹಾ. ಹ್ಮ್.
ಅಂದರೆ ದೇವರು ಗರ್ಭಗುಡಿಯಲ್ಲಿರ್ತಾನೆ ಅಂತ ಹೇಳ್ತೀವಿ ನಾವು. ದೇವಸ್ಥಾನದಲ್ಲಿ ಬಾಗಿಲು ಅಂದರೆ ಗರ್ಭಗುಡಿಯ ಬಾಗಿಲು ಅಂತ ಅರ್ಥ ಆಯಿತು. ದೇವಸ್ಥಾನಕ್ಕೆ ಒಂದು ಗರ್ಭಗುಡಿ ಅಂತ ಇರ್ತತೆ, ಅದಕ್ಕೊಂದು ಬಾಗಿಲ ಅಂತ ಇರ್ತತೆ. ಆಮೇಲೆ ಪ್ರಾಂಗಣ ಅಂತ ಇರ್ತತೆ, ಹೊರಗಡೆ ಹೆಬ್ಬಾಗಿಲು ಅಂತ ಇರ್ತತೆ. ಆಮೇಲೆ ಬಹಳ ಜನ ದೇವರ ಗುಡಿ ಬಾಗಿಲ ಹತ್ರ ಬಂದು ಸುಮ್ಮನೆ ಪ್ರದಕ್ಷಿಣೆ ಹಾಕೋರೇ ಜಾಸ್ತಿ. ದೇವಸ್ಥಾನದ ಒಳಗೆ ಹೋಗೋರು ಅಪರೂಪ. ಆಮೇಲೆ ಒಳಗೆ ಹೋದರೂ ಕೂಡ ಗರ್ಭಗುಡಿ ಹತ್ತಿರ ಹೋಗೋದು ಅಪರೂಪ. ಇನ್ನು ಗರ್ಭಗುಡಿ ಒಳಕ್ಕೆ ಹೋಗೋದು <laughs> ಇನ್ನೂ ಅಪರೂಪ ಅಂತ ಆ ಥರ. ಆದರೂ ಎಲ್ಲರೂ ದೇವಸ್ಥಾನದ ಲಾಭ ತಗೊಳ್ತಾ ಇದ್ದಾರೆ. ಹೊರಗಡೆ ಸುತ್ತು ಹಾಕೋರು ಅಂದರೆ ದೇವಲೋಕದಲ್ಲಿದ್ದಂಗೆ ಅಂತ, ದೇವಲೋಕ ಅಂತ. ಸಾಲೋಕ್ಯ ಅಂದರೆ ದೇವಲೋಕ. ಆಮೇಲೆ ಸ್ವಲ್ಪ ಪ್ರಾಂಗಣದ ಒಳಗೆ ಬರ್ತಾರೆ, ಹೆಬ್ಬಾಗಿಲಿನಿಂದ ಒಳಗೆ ಬರ್ತಾರೆ ಅಂತಂದರೆ ಅವರು ಸಾಯುಜ್ಯ ಅಂತ, ಅಂದರೆ ಸ್ವಲ್ಪ ಹತ್ತಿರ ಆಗಿದ್ದಾರೆ ಅಂತ ಅರ್ಥ. ಒಳಗೆ ಬಂದಿದ್ದಾರೆ, ಹತ್ತಿರ ಬಂದಿದ್ದಾರೆ ಅಂತ ಅರ್ಥ. ಆಮೇಲೆ ಸಾಲೋಕ್ಯ, ಸಾಯುಜ್ಯ, ಇನ್ನೊಂದು ಯಾವುದು? ಸಾರೂಪ್ಯ.
ಸ್ವರೂಪ.
ಹಾಂ,
ಸ್ವರೂಪ.
ಸ್ವರೂಪತ, ಸಾಯುಜ್ಯತ.
ಹಾಂ, ಅದೇ ಇನ್ನೊಂದು ಸ್ವರೂಪಕ್ಕಿಂತ ಮುಂಚೆದು ಇನ್ನೊಂದು ಯಾವುದು?
ಹಾ, ಸಲೋಕತ, ಸಮೀಪತ.
ಹಾಂ,
ಸಲೋಕ್ ಸಲೋಕತ.
ಅದೇ ಸಲೋಕತ ಅಂತಂದರೆ ಸು ನಾನು ಪ್ರದಕ್ಷಿಣೆ ಹಾಕ್ತಿದ್ದೀನಿ ಅಂತ. ಈಗ ದೇವಸ್ಥಾನದ ಪ್ರದಕ್ಷಿಣೆ ಹಾಕೋರು ಕೆಲವು ಜನ, ಹೆಬ್ಬಾಗಿಲಿನಿಂದ ಒಳಗೆ ಬಂದು ಪ್ರಾಂಗಣದಲ್ಲಿ ಕೂತ್ಕೊಳ್ಳೋರು ಕೆಲವು ಜನ, ಇನ್ನು ಪ್ರಾಂಗಣದಿಂದ ಗರ್ಭಗುಡಿ ಎದುರುಗಡೆ ನಿಂತ್ಕೊಂಡು ಕೈ ಮುಗಿಯೋರು ಒಂದಿಷ್ಟು ಜನ, ಇನ್ನು ಗರ್ಭಗುಡಿ ಒಳಕ್ಕೆ ಹೋಗಿ ದೇವರ ಸೇವೆ ಮಾಡೋರು ಬಹಳ ಅಪರೂಪ ಅಂತ.
ಹ್ಮ್.
ಹಾಗೆ ನಾಲ್ಕು ಥರದ ಮುಕ್ತಿಗಳು. ಈ ಲೋಕದಲ್ಲಿದ್ದೀನಿ, ಮತ್ತು ಹತ್ತಿರ ಇದ್ದೀನಿ, ಮತ್ತು ಅವರ ಸ್ವರೂಪವೇ ಆಗಿದ್ದೀನಿ ಅಂತ ಈ ಥರ ತಿಳ್ಕೊಬೇಕು. ಅಂದರೆ ದೇವರ ಲೋಕದಲ್ಲಿದ್ದೇನೆ, ದೇವರ ಹತ್ತಿರದಲ್ಲಿದ್ದೇನೆ, ದೇವರ ಸ್ವರೂಪವೇ ಆಗಿದ್ದೇನೆ ಅಂತ. ನಾಲ್ಕು ಸರಿಯಾಗಿ ಹೇಳ್ರಿ. ಸಾಲೋಕ್ಯ, ಸಾಯುಜ್ಯ, ಸಾಮೀಪ್ಯ, ಸಾರೂಪ್ಯ. ಸ್ವರೂಪವಾಗೋದು ತುಂಬ ಅಪರೂಪ. ಇದು ಅಪರೋಕ್ಷ ಅನುಭವ ಅಂತ ಹೇಳ್ತಾರೆ. ಅಂದರೆ ಪರಮಾತ್ಮನೇ ನಾನಾಗಿದ್ದೇನೆ, ಅಹಂ ಬ್ರಹ್ಮಾಸ್ಮಿ ಐತಲ್ಲ, ಅದು ಸಾರೂಪ್ಯ ಅಂತಂದರೆ ಸ್ವರೂಪದ ಅಂತ. ಇನ್ನು ದೇವರು ಇದ್ದಾನೆ, ನನ್ನಿಂದ ಭಿನ್ನವಾಗಿದ್ದಾನೆ, ಇದ್ದಾನೆ ನನ್ನಿಂದ ಭಿನ್ನವಾಗಿದ್ದಾನೆ ಅಂದರೆ ಅದು ಸಾಲೋಕ್ಯ ಅಂತ. ನಾನು ದೇವರ ಲೋಕದಲ್ಲಿದ್ದೀನಿ, ಆದರೆ ನನ್ನಿಂದ ದೇವರು ಭಿನ್ನವಾಗಿದ್ದಾನೆ ಅಂತ ತಿಳ್ಕೊಂಡಿರ್ತೀನಿ, ನಾನು ಅಭಿನ್ನ ಅನ್ನೋ ಭಾವ ಇರೋದಿಲ್ಲ, ಪರೋಕ್ಷ ಅನುಭವ, ಅದು ಸಾಲೋಕ್ಯ ಅಂತ ಹೇಳ್ಬೋದು. ಇನ್ನು ಸಾಯುಜ್ಯ ಮತ್ತು ಸಾಮೀಪ್ಯ ಇವೆರಡಿದಾವಲ್ಲ, ಅಪರೋಕ್ಷ ಮತ್ತು ಪರೋಕ್ಷದ ನಡುವಿನ ಸಾಧನಾ ಹಂತಗಳು. ಅಂದರೆ ದೇವರಿಂದ ನಾನು ಭಿನ್ನವಾಗಿಲ್ಲ ಅಂದರೆ ನಾನಿನ್ನೂ ದೇವರಾಗಿಲ್ಲ, ಆದರೆ ದೇವರಿಂದ ನಾನು ಭಿನ್ನವಾಗಿಲ್ಲ ಅನ್ನುವಂತಹ ಒಂದು ಜ್ಞಾನ ಐತೆ. ಹಾಂ, ಇದಕ್ಕೆ ಸಾಯುಜ್ಯ ಅಂತ. ಅಭಿನ್ನವಾಗಿದ್ದೇನೆ ಅನ್ನೋದು ಸಾಮೀಪ್ಯ ಅಂತ. ದೇವರೇ ನಾನಾಗಿದ್ದೇನೆ ಅನ್ನೋದು ಸಾರೂಪ್ಯ ಅಂತ ಹೇಳ್ಬೋದು. ಸಾಲೋಕ್ಯ ಅಂದರೆ ದೇವಲೋಕದಲ್ಲಿರುವವನು ಅಂದರೆ ದೇವರಿದ್ದಾನೆ ಅಂದರೆ ಅವನು ಸಂಸಾರಿ. ಸಂಸಾರಿ ಅಂದರೆ ಸಂಸಾರನ ಚೆನ್ನಾಗಿ ಮಾಡ್ತಾನೆ ಅವನು. ದೇವರಿದ್ದಾನೆ ಅನ್ನೋದು ಒಂದು ಬೆಳಕು. ದೇವರನ್ನು ನಾನು ಒಪ್ಕೊಂಡಿದ್ದೀನಿ ಅಂದರೆ ಆ ಬೆಳಕು ನನ್ನ ಮೇಲೆ ಪ್ರಭವಿಸ್ತಾ ಇದೆ. ಅಂದರೆ ನಾನು ಬೆಳಕಿನಲ್ಲಿ ಸಂಸಾರ ಮಾಡ್ತೇನೆ. ಇಲ್ಲಿ ನನ್ನ ಮಕ್ಕಳು, ನನ್ನ ಮನೆ, ನನ್ನ ಸಂಸಾರ, ನನ್ನ ಕುಟುಂಬ, ನಮ್ಮ ಸಮಾಜ, ನನ್ನ ದೇಶ, ನನ್ನ ವಿಶ್ವ ಅನ್ನೋ ರೀತಿಯಲ್ಲಿ ಭಾವನೆ ಇದೆ. ಅದನ್ನೆಲ್ಲ ನಾನು ದೇವರಿದ್ದಾನೆ ಎನ್ನುವ ಸಾಲೋಕ್ಯ ಮುಕ್ತಿಯ ಬೆಳಕಿನಲ್ಲಿ ನಾನು ಸುಂದರವಾಗಿ ವಿಶ್ವ ಜೀವನವನ್ನು ಅನುಭವಿಸ್ತೇನೆ. ಆಮೇಲೆ ನನ್ನ ದೇಶ, ನನ್ನ ಸಮಾಜ, ನನ್ನ ಧರ್ಮ, ನನ್ನ ಜನ ಅನ್ನುವಂತಹ ಒಂದು ವೈಭವವನ್ನು ನಾನು ಅನುಭವಿಸ್ತೇನೆ. ಇವರು ಸಾ ಸಲೋಕತ ಅಂತ ದೇವರನ್ನು ಒಪ್ಪಿಕೊಂಡವರು. ಅಂದರೆ ಜಗತ್ತಿನಲ್ಲಿದ್ದಾರೆ, ಆದರೆ ಜಗತ್ತನ್ನು ಒಪ್ಕೊಂಡಿಲ್ಲ. ಮನೆಯಲ್ಲಿದ್ದಾರೆ, ಮನೆಯನ್ನು ಒಪ್ಕೊಂಡಿಲ್ಲ. ದೇಶದಲ್ಲಿದ್ದಾರೆ, ದೇಶವನ್ನು ಒಪ್ಕೊಂಡಿಲ್ಲ. ಸಮಾಜದಲ್ಲಿದ್ದಾರೆ, ಸಮಾಜವನ್ನು ಒಪ್ಕೊಂಡಿಲ್ಲ. ಧರ್ಮದಲ್ಲಿದ್ದಾರೆ, ಧರ್ಮವನ್ನು ಒಪ್ಕೊಂಡಿಲ್ಲ. ವಿಶ್ವದಲ್ಲಿದ್ದಾರೆ, ವಿಶ್ವವನ್ನು ಒಪ್ಕೊಂಡಿದ್ದಿಲ್ಲ. ಆದರೆ ವಿಶ್ವಾತ್ಮನನ್ನು ಒಪ್ಕೊಂಡಿದ್ದಾರೆ. ಇವರು ಜಗತ್ತಿನಲ್ಲಿ ಓಡಾಡ್ದಂಗೆ ಅನ್ನಿಸ್ತತೆ, ವಿಶ್ವಕ್ಕೋಸ್ಕರ ಚಿಂತನೆ ಮಾಡ್ದಂಗೆ ಅನ್ನಿಸ್ತತೆ, ಸಾಮಾಜಿಕ ಕೆಲಸ ಮಾಡ್ದಂಗೆ ಅನ್ನಿಸ್ತತೆ, ಧರ್ಮಕ್ಕೋಸ್ಕರ ಹೋರಾಟ ಮಾಡ್ದಂಗೆ ಅನ್ನಿಸ್ತತೆ, ಮನೆ, ಮಕ್ಕಳು, ಸಂಸಾರ ಅಂತ ಎಲ್ಲ ಕೆಲಸ ಮಾಡ್ತಿದ್ದಾರೆ ಅಂತ ಅನಿಸಿದರೂ ಕೂಡ ಇವರ ಪ್ರಯಾಣ ಮಾತ್ರ ವಿಶ್ವಾತ್ಮನ ಕಡೆಗಿದೆ, ಇವರ ಮುಖ ಮಾತ್ರ ವಿಶ್ವಾತ್ಮನ ಕಡೆಗಿದೆ. ಇವರು ವಿಶ್ವಕ್ಕೆ ಹೆದರುವುದಿಲ್ಲ, ವಿಶ್ವಕ್ಕೆ ಹೆದರುವುದಿಲ್ಲ, ಆ ವಿಶ್ವಾತ್ಮನಿಗೆ ಹೆದರ್ಕೊಂಡು ನಡೀತಾರೆ. ಅಂದರೆ ಈಗ ಕನಕದಾಸ, ಅವನಿಗೆ ಕದ್ದು ಮುಚ್ಚಿ ಎಲ್ಲಾದರೂ ಬಾಳೆಹಣ್ಣು ತಿಂದು ಆಯಿತು ಅಂತ ಬರ್ಬೋದಾಗಿತ್ತು, ಆದರೆ ಅವನಿಗೆ ತಿನ್ನೋಕ್ಕಾಗಲಿಲ್ಲ ತಿನ್ನೋಕ್ಕಾಗಲಿಲ್ಲ. ಯಾಕೆಂದರೆ ಅವನು ಎಲ್ಲ ಕಡೆಗೆ ಇರುವಂತಹ ಪರಮಾತ್ಮನತ್ತ ಮುಖ ಮಾಡಿರೋದ್ರಿಂದ ಅವನಿಗೆ ಅವನಿಂದ ತಪ್ಪಿಸ್ಕೊಂಡು ನಾನು ಬಾಳೆಹಣ್ಣು ಕೂಡ ತಿನ್ನಲಾರೆ, ಒಂದು ಬಾಳೆಹಣ್ಣು ಕೂಡ ತಿನ್ನಲಾರೆ. ನೋಡಿ ಹೇಗಿದೆ ಇದು ಒಪ್ಪುಗೆ, ಪರಮಾತ್ಮನ ಒಪ್ಪುಗೆ. ಈ ವಿಶ್ವಕ್ಕೆ ಒಬ್ಬ ಈಶ್ವರ ಇದ್ದಾನೆ, ಒಬ್ಬ ಒಡೆಯ ಇದ್ದಾನೆ, ಅವನಿಂದ ಇದೆಲ್ಲವೂ ಸಂಚಾಲಿತಗೊಳ್ಳುತ್ತಿದೆ, ಅವನ ಆಜ್ಞೆಯಂತೆ ನಾನು ನಡೆದುಕೊಳ್ಳುತ್ತೇನೆ, ಅವನಿಗೆ ಸಾಕ್ಷಿಯಾಗಿ ನಾನು ವ್ಯವಹರಿಸುತ್ತೇನೆ ಅಂತ ಮನೆಯಲ್ಲೇ ಇದ್ದರೂ ಕೂಡ ಅವನಿಗೆ ಸಾಕ್ಷಿ ಪರಮಾತ್ಮನಿದ್ದಾನೆ ಅಂತ. ಒಂದು ಕೂಡ ಇವನಿಂದ ತಪ್ಪಾಗಕ್ಕೆ ಸಾಧ್ಯ ಇಲ್ಲ. ಕಳುವು ಮಾಡು ಅಂದರೆ ಕಳುವು ಮಾಡೋಕ್ಕಾಗಲ್ಲ ಇವನಿಗೆ, ಸುಳ್ಳು ಹೇಳು ಅಂದರೆ ಇವನು ಸುಳ್ಳು ಹೇಳೋಕ್ಕಾಗಲ್ಲ. ಅಂದರೆ ನೀನು ಕೂತ್ಕೊ ಅಂದರೂ ಕಾಲು ಕೂತ್ಕೊಳ್ಳಲ್ಲ. ಅಂದರೆ ಆಲಸ್ಯ ಮಾಡು, ನೀನೇನು ಕೆಲಸ ಮಾಡಬೇಡ, ಸ್ವಲ್ಪ ಸೋಮಾರಿತನ ಇರಲಿ ಅಂತಂದರೂ ಕೂಡ ಅದು ಸೋಮಾರಿ ಆಗೋಕ್ಕೆ ಅವನ ಕಾಲುಗಳೇ ಬಿಡಲ್ಲ. ನೀನೇನು ಕೆಲಸ ಮಾಡಬೇಡ, ಸುಮ್ಮನೆ ಕೂತ್ಕೋ, ಕೂತ್ಕೊಂಡು ಉಣ್ಣು ಅಂದರೆ ಅವನಿಗೆ ಸುಮ್ಮನೆ ಕೂಡೋಕ್ಕೆ ಆಗಲ್ಲ. ಯಾಕಂದರೆ ಅವನ ಕಾಲು ಕೈಗಳು ಅವನನ್ನು ಸುಮ್ಮನೆ ಇರೋಕ್ಕೆ ಬಿಡಲ್ಲ. ಯಾಕೆ? ಅವನ ಕಾಲು ಕೈಗಳು ಅವನ ಅಧೀನದಲ್ಲಿಲ್ಲ, ಪರಮಾತ್ಮನ ಅಧೀನದಲ್ಲಿರೋದ್ರಿಂದ ಪರಮಾತ್ಮನ ಆದೇಶದಂತೆ ಅವನ ಲೋಕಕ್ಕೆ ಒಳಗಾಗಿದ್ದಾನೆ ಅವನು.
ಪರಮಾತ್ಮನ ಲೋಕದಲ್ಲಿ, ಅಂದರೆ ದೇವರ ಲೋಕದಲ್ಲಿ ಎಲ್ಲವೂ ದೇವರ ಇಚ್ಛೆಯಂತೆ ನಡೆಯುತ್ತದೆಯೇ ವಿನಃ ಇವನ ಬುದ್ಧಿ ಕೆಲಸ ಮಾಡಲ್ಲ. ಈಗ ಮನೆಯಲ್ಲಿ ನಾಯಿ ಮತ್ತು ಬೆಕ್ಕು ಎರಡೂ ಇರ್ತವೆ. ಅವು ಹೊರಗಡೆ ಇದ್ವು ಅಂದ್ರೆ, ಮನೆ ಬಿಟ್ಟು ಹೊರಗಡೆ ಇದ್ವು ಅಂದ್ರೆ ನಾಯಿ ಬೆಕ್ಕಿನ ಮೇಲೆ ಆಕ್ರಮಣ ಮಾಡಿ ತಿಂದು ಹಾಕ್ಬಿಡ್ತದೆ. ತಿಂತತೆ ಇಲ್ಲೋ, ಆದರೆ ಮುರಿದು ಹಾಕ್ಬಿಡ್ತತೆ. ಅವೆರಡು ಶತ್ರುಗಳ ಥರ ಕೆಲಸ ಮಾಡ್ತಿರ್ತಾವೆ, ಹೆದರ್ಕೊಂತ ಹೆದರ್ಕೊಂತತೆ ಬೆಕ್ಕು. ಅದೇ ಮನೆಯಲ್ಲಿ ಸಾಕಿದ ನಾಯಿ ಮನೆಯಲ್ಲಿ ಸಾಕಿದ ಬೆಕ್ಕು ಅಂದರೆ ಅದಕ್ಕೆ ಸ್ವಂತ ಬುದ್ಧಿ ಓಡಿಸಲ್ಲ ಅವು. ಮನೆ ಹೊರಗಿದ್ದಾಗ ಹೆಂಗೆ ನಾಯಿ ಬುದ್ಧಿ ಬೆಕ್ಕಿನ ಬುದ್ಧಿ ಕೆಲಸ ಮಾಡ್ತಿರ್ತಾವೆ. ಆದರೆ ಮನೆ ಒಳಗಿದ್ದಾಗ ಮಾಲೀಕನ ಎದುರಿನಲ್ಲಿ ಬೆಕ್ಕಿನ ಬುದ್ಧಿನೂ ಕೆಲಸ ಮಾಡಲ್ಲ ಮತ್ತು ನಾಯಿ ಬುದ್ಧಿನೂ ಕೆಲಸ ಮಾಡಲ್ಲ. ಅಲ್ಲಿ ಯಾರ ಬುದ್ಧಿ ಕೆಲಸ ಮಾಡ್ತೈತೆ ಅಂದರೆ ಮಾಲೀಕನ ಬುದ್ಧಿ ಕೆಲಸ ಮಾಡುತ್ತದೆ. ನೋಡಿ, ಪ್ರಕೃತಿ ಸಹ ಸಹಜವಾಗಿ ಎರಡು ಶತ್ರುಗಳು ಮಿತ್ರರಾಗಿ ಸಹಬಾಳ್ವೆ ಮಾಡುತ್ತವೆ. ಮನೆಯ ಹೊರಗೆ ಶತ್ರುಗಳು, ಮನೆಯ ಒಳಗೆ ಮಿತ್ರರು. ಮನೆಯ ಹೊರಗೆ ಅವರವರ ಬುದ್ಧಿ ಕೆಲಸ ಮಾಡುತ್ತದೆ, ಮನೆಯ ಒಳಗೆ ಮಾಲೀಕನ ಬುದ್ಧಿ ಕೆಲಸ ಮಾಡುತ್ತದೆ. ಹಾಗೆ ಸಾಲೋಕ್ಯ ದೇವಲೋಕ, ದೇವಲೋಕವನ್ನು ಪ್ರವೇಶ ಮಾಡಿದವನು ಅಂದರೆ ದೇವರು ಇದ್ದಾನೆ ಅಂತ ಯಾರು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತಾರೆ. ಕನಕದಾಸನ ಥರ ಒಪ್ಕೋಬೇಕು, ಅರ್ಧಂಬರ್ಧ ಒಪ್ಕೋಬಾರ್ದು. ಅಂದರೆ ದೇವಸ್ಥಾನದಲ್ಲಿದ್ದಾನೆ ದೇವರು, ಆ ದೇವಸ್ಥಾನದಲ್ಲಿ ಅಷ್ಟೇ ನಾನು ತಪ್ಪು ಮಾಡಬಾರ್ದು. ಆಮೇಲೆ ಜಗಲಿ ಒಳಗಿದ್ದಾನೆ ದೇವರು, ಜಗಲಿ ಹತ್ರ ಹೋದಾಗ ಮಾತ್ರ ನಾನು ಶುದ್ಧವಾಗಿರಬೇಕು. ಸೋಮವಾರ ದಿನ ಮಾತ್ರ ದೇವರಿರ್ತಾನೆ, ಆವತ್ತು ಮಾತ್ರ ನಾನು ಪ್ರಾಮಾಣಿಕವಾಗಿರಬೇಕು. ಮಠದಲ್ಲಿ ದೇವರಿರ್ತಾನೆ, ಮಠದಲ್ಲಿ ಮಾತ್ರ ನಾನು ತಪ್ಪು, ಹಂಗಲ್ಲ ಅದು. ದೇವರು ಎಲ್ಲ ಕಡೆಗೂ ಇದ್ದಾನೆ, ಮಠದಲ್ಲೂ ಇದ್ದಾನೆ, ಮಠದ ಹೊರಗೂ ಇದ್ದಾನೆ, ದೇವಸ್ಥಾನದೊಳಗಿದ್ದಾನೆ, ದೇವಸ್ಥಾನದ ಹೊರಗಿದ್ದಾನೆ, ಜಗಲಿಯ ಮೇಲಿದ್ದಾನೆ, ಮನೆಯ ತುಂಬಲೂ ಇದ್ದಾನೆ. ಅಂದರೆ ದೇವರು ಇದ್ದಾನೆ ಅನ್ನುವುದನ್ನು ನಾನು ನನ್ನ ಮನಸ್ಸಾಕ್ಷಿಯಾಗಿ ಅಥವಾ ಆತ್ಮಸಾಕ್ಷಿಯಾಗಿ ಸ್ವೀಕಾರ ಮಾಡಿರ್ತೇನೆ. ಹಾಂ, ಇದು ಸಾಲೋಕ್ಯದಿಂದ ಇಷ್ಟು ಪರಿವರ್ತನೆ ಆಗುತ್ತದೆ. ನನ್ನ ಸ್ವಂತ ಬುದ್ಧಿಯಲ್ಲಿರುವಂತಹ ದೋಷಗಳು ಏನು, ತಾರತಮ್ಯ, ಇವ್ರ ಮಕ್ಕಳು ನನ್ನ ಮಕ್ಕಳು, ಇದು ಸ್ವಂತ ಬುದ್ಧಿ. ಇದು ಯಾವಾಗಲೂ ಎಷ್ಟೇ ನಾವು ಸುಧಾರಿಸಿದವರು ಇದ್ದೀರ ಅಂದೂ ಕೂಡ ಒಂದೆರಡು ಹಣ್ಣಿದ್ದರೆ ಚೆನ್ನಾಗಿರೋ ಹಣ್ಣನ್ನು ನನ್ನ ಮಕ್ಳಿಗೆ ಕೊಡ್ತೀನಿ, ಒಂದು ಸ್ವಲ್ಪ ಚಿಕ್ಕದು ಸ್ವಲ್ಪ ಬಾಡಿದ್ದನ್ನು ನಾನು ಅಣ್ಣನ ಮಕ್ಳಿಗೋ ತಮ್ಮನ ಮಕ್ಳಿಗೋ ಕೊಡಬೇಕು ಅಂತ. ಹಂಗೆ ಅದು ಮನುಷ್ಯ ಬುದ್ಧಿ. ಅದು ನಾನು ಎಷ್ಟೇ ಚೆನ್ನಾಗಿದ್ದೀನಿ ಅಂದರೂ ಕೂಡ ಸ್ವಲ್ಪ ಸ್ವಲ್ಪ ಅಲ್ಲಿ ತಾರತಮ್ಯ ಬಂದೇ ಬಿಡ್ತೈತೆ.
ಅದೇ ದೇವರ ವಶವಾಗಿರುವಂತಹ ಬುದ್ಧಿನಲ್ಲಿ ಅದು ನನ್ನ ಮಕ್ಕಳು ಇನ್ನೊಬ್ಬರ ಮಕ್ಕಳು ಅಂತ ಯೋಚನೆ ಮಾಡಲ್ಲ. ಮತ್ತು ನಮ್ಮ ಬುದ್ಧಿ ಅಂತಂದಾಗ ನೋಡಿರಿ, ಗಂಡು ಮಕ್ಕಳು ಹೆಣ್ಮಕ್ಳು ನಾನು ಎಷ್ಟೇ ಪ್ರೀತಿ ಮಾಡಿದ್ದೀನಿ ಅಂದರೂ ಕೂಡ ಮನುಷ್ಯ ಬುದ್ಧಿನಲ್ಲಿ ಹೆಣ್ಮಗು ಇದು ತವ್ರ ಮನೆಗೆ ಹೋಗ್ಬಿಡ್ತ ಗಂಡನ ಮನೆಗೆ ಹೋಗ್ಬಿಡ್ತೈತೆ ಒಂದಲ್ಲ ಒಂದಿನ, ಇದಕ್ಕೆ ಒಂದು ಸ್ವಲ್ಪ ಅಷ್ಟೇ ಒಂದು ನಾಲ್ಕು ಎರಡು ವರ್ಷದಲ್ಲಿ ಮುಗಿಯೋವಂಥದ್ದೊಂದು ಯಾವ್ದಾದ್ರು ಒಂದು ಕೋರ್ಸ್ ಮಾಡಿಸ್ಬಿಡೋಣ, ಅಷ್ಟೇ ಸಾಕು, ಒಂದು ಹತ್ತು ಇಪ್ಪತ್ತು ಸಾವಿರ ಸಂಬಳ ಇದ್ದರೆ ಸಾಕು ಅಂತ ಯೋಚನೆ ಮಾಡ್ತೈತೆ. ಅದೇ ಗಂಡು ಮಗು ಯಾವತ್ತೂ ನನ್ನ ಮನೆಯಲ್ಲಿರ್ತಾನೆ, ನನ್ನ ಜೊತೆಗಿರ್ತಾನೆ ಅಂದ್ಕೊಂಡು ಇವನಿಗೆ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಬಳ ಬರೋ ಹಾಗೆ ಒಂದು ನಾಲ್ಕಾರು ವರ್ಷ ಕಲೀಲಿ ಅಂತ ಯೋಚನೆ ಮಾಡ್ತಾನೆ. ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಾನೆ. ಅಂದರೆ ಚೆನ್ನಾಗಿರೋರೇ ಹೀಗೆ, ನಾವೆಲ್ಲ ಚೆನ್ನಾಗಿರೋರು ಕೂಡ ಒಂದು ಸ್ವಲ್ಪ ಅಲ್ಲಿ ತಾರತಮ್ಯ ಬಂದೇ ಬಿಡ್ತತೆ. ಸಮಾನವಾಗಿ ಪರವಾಗಿಲ್ಲ, ನಮ್ಮ ಮನೆ ಆದ್ರೇನು, ಅವ್ರ ಮನೇನ ಬೆಳಗಲಿ, ಅವ್ರ ಮನೆಗೆ ಸ್ವಲ್ಪ ಜಾಸ್ತಿ ಸಂಪಾದನೆ ಆಗಲಿ, ಹಾಗೆ ಯೋಚನೆ ಮಾಡೋದಿಲ್ಲ. ಅದೇ ದೇವರ ವಶವಾಗಿರೋ ಯಾರು ದೇವರನ್ನು ಒಪ್ಕೊಂಡಿರ್ತಾರೆ ಅಂದರೆ ಇವರು ನಾನು ತಾಯಿಯಲ್ಲ, ಇವರು ನನ್ನ ಮಕ್ಕಳಲ್ಲ, ದೇವರ ದೇವರೇ ಇವರಿಗೆ ತಂದೆ ತಾಯಿ, ಇವರೆಲ್ಲರೂ ದೇವರ ಮಕ್ಕಳು. ನನ್ನೊಳಗಿರೋ ತಾಯ್ತನವನ್ನು ಪಾಲನೆ ಪೋಷಣೆ ಮಾಡೋದಕ್ಕೆ, ತೃಪ್ತಿಪಡಿಸೋಕ್ಕೋಸ್ಕರ ದೇವರು ನನಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾನೆ ಅಂತ ದೇವರನ್ನು ಒಪ್ತಾನೆ. ದೇವರು ತಂದೆ ತಾಯಿ, ಹಾಂ ಹಾಂ ಇವರು ದೇವರ ಮಕ್ಕಳು. ಇದು ದೇವರನ್ನು ಒಪ್ಪುವ ರೀತಿಯ ಸಂಸಾರ. ಇದು ಸಂಸಾರವೇ, ಇಲ್ಲೇನು ಸನ್ಯಾಸ ಇಲ್ಲ, ಇಲ್ಲಿ ಸಂಸಾರವೇ. ಇಲ್ಲಿ ಎಲ್ಲವೂ ಇದೆ, ಮನೆ ಇದೆ, ಮಕ್ಕಳಿದ್ದಾರೆ, ಸಮಾಜವಿದೆ, ದೇಶ ಇದೆ, ಕೋಶ ಇದೆ, ಜಗತ್ತಿದೆ, ವಿಶ್ವ ಎಲ್ಲವೂ ಇದೆ. ಆದರೆ ದೇವರನ್ನು ಒಪ್ಪಿಕೊಂಡಂತಹ ಆ ಬೆಳಕಿನಲ್ಲಿರುವಂತಹ ಒಂದು ಸಂಸಾರ, ಅಂದರೆ ದೇವರ ಬುದ್ಧಿಯ ವಶವರ್ತಿಯಾಗಿ ಚಲಿಸುವಂತಹ ಒಂದು ಜೀವನ. ಇದಕ್ಕೆ ಸಾಲೋಕ್ಯ ಅಂತ ಹೇಳ್ತಾರೆ. ಇದರಲ್ಲಿ ನಡುವೆ ಸಾಯುಜ್ಯ ಮತ್ತು ಸಾಮೀಪ್ಯ ಬರ್ತವೆ, ಕೊನೆಯಲ್ಲಿ ಬರೋದು ಸಾರೋಪ್ಯ. ಸಾರೋಪ್ಯ ಅಂತಂದರೆ ಸ್ವರೂಪಣೆ ಆಗುವುದು. ಇಲ್ಲಿ ಎಲ್ಲವೂ ಇದ್ದರೂ ಕೂಡ ಇದು ಅಲ್ಲ ಅಂತ ಬದುಕ್ತಿರ್ತಾನೆ. ಹೆಂಗೆ ನೋಡ್ರಿ, ದೇವರು ಹೌದು, ಸಂಸಾರ ಇದು ಅಲ್ಲ, ಇಲ್ಲ ಅನ್ನೋದಿಲ್ಲ ಅವನು, ಇದು ಅಲ್ಲ ಅಂದರೆ ಅದಕ್ಕೆ ಕಡಿಮೆ ಕೆಲಸ ಕೊಟ್ಟಿರ್ತಾನೆ. ಅಂದರೆ ಹೆಂಗೆ, ಬೆಕ್ಕು ಹೌದು ಆದರೆ ಬೆಕ್ಕು ಅಲ್ಲ, ನಾಯಿ ಹೌದು ಆದರೆ ನಾಯಿ ಅಲ್ಲ. ಮನೆಯಿಂದ ಹೊರಗಡೆ ಅದು ನಾಯಿ ಹೌದು ಮತ್ತು ಬೆಕ್ಕು ಹೌದು, ಆದರೆ ಮನೆಯ ಒಳಗಡೆ ಮಾಲೀಕನ ಮುಂದೆ ಬೆಕ್ಕು ಬೆಕ್ಕ ಅಲ್ಲ, ನಾಯಿ ನಾಯಿ ಅಲ್ಲ. ಹಾಂ, ಹಾಗೆ ಹಾಗೆ ಹಾಂ ಮತ್ತು ಯಾರು ಹೌದು? ಮಾಲೀಕ ಹೌದು, ಮಾಲೀಕನ ಬುದ್ಧಿ ಹೌದು, ಬೆಕ್ಕಿನ ಬುದ್ಧಿ ಅಲ್ಲ.
ನಾಯಿಯ ಬುದ್ಧಿ ಅಲ್ಲ. ಹಾಂ, ಹಾಗೆ ಹಾಗೆ ಅರ್ಥ ಆಗ್ತೈತಲ್ಲ. ಹಾಗೆ ಮಕ್ಕಳು ಮಕ್ಕಳಲ್ಲ, ಊಟ ಊಟ ಅಲ್ಲ, ಮನೆ ಮನೆ ಅಲ್ಲ, ಬಂಧು ಬಂಧುಗಳು ಅಲ್ಲ, ದೇಶ ದೇಶ ಅಲ್ಲ, ಜಗತ್ತು ಜಗತ್ತು ಅಲ್ಲ, ವಿಶ್ವ ವಿಶ್ವ ಅಲ್ಲ. ಹಾಗಾದರೆ ಯಾರು ಹೌದು? ದೇವರು ಮಾತ್ರ ಹೌದು. ದೇವರೇ ವಿಶ್ವ, ದೇವರೇ ಜಗತ್ತು, ದೇವರೇ ಸಮಾಜ, ದೇವರಿಂದ ಮನೆ, ದೇವರಿಂದ ಮಕ್ಕಳು, ದೇವರಿಂದ ನನಗೆ ಎಲ್ಲ ಅವಕಾಶ. ಇದೆಲ್ಲವೂ ನನ್ನೊಳಗಿರುವ ಸೂಕ್ತವಾಗಿರುವ ದೇವತ್ವವನ್ನು ಪ್ರಕಟಗೊಳಿಸಿಕೊಳ್ಳುವುದಕ್ಕೋಸ್ಕರ ನನಗೆ ಮಕ್ಕಳು, ಮರಿ, ಮನೆ, ಸಮಾಜ, ಜಗತ್ತು, ವಿಶ್ವ ಇದನ್ನೆಲ್ಲ ಒಂದು ಅವಕಾಶವಾಗಿ ದೇವರು ನನಗೋಸ್ಕರ ನೀಡಿದ್ದಾನೆ. ಯಾರಿಗೋಸ್ಕರ? ನನಗೋಸ್ಕರ ಅಂದರೆ ನನ್ನಲ್ಲಿರುವ ದೇವತ್ವವನ್ನು ಪ್ರಕಟಗೊಳಿಸಿಕೊಳ್ಳುವುದಕ್ಕೋಸ್ಕರ. ನನಗೋಸ್ಕರ ಅಂದರೆ ನನ್ನ ಪಾಲನೆ ಪೋಷಣೆಗೋಸ್ಕರ ಅಲ್ಲ, ನಾನು ಕೂಡ ಇಲ್ಲಿ ಅಲ್ಲ, ಹಾಂ, ದೇವರು ಮಾತ್ರ ಹೌದು. ಈ ಒಂದು ಸ್ಪಂದನ ಶಿವಹೃದಯ ಮಿಡಿತ, ಇದು ಸಾಲೋಕ್ಯದಲ್ಲಿ ಇರ್ತತೆ. ಆಮೇಲೆ ಸೂಕ್ಷ್ಮವಾಗಿ ಇಲ್ಲಿ ಭಿನ್ನ ಭಾವ ಇರ್ತತೆ. ನಾನು ಬೇರೆ, ದೇವರು ಬೇರೆ ಅನ್ನುವಂತಹ ಒಂದು ಸ್ಪಷ್ಟವಾದ ಭಿನ್ನತೆ ಇರ್ತತೆ ಇಲ್ಲಿ ಸಾಲೋಕ್ಯದಲ್ಲಿ. ಭಯ ಇರ್ತತೆ. ನಾಯಿ ಬೆಕ್ಕು ಎರಡು ಭಯದಿಂದ ಅವೇನು ಮಾಡ್ತವೆ, ಮೈತ್ರಿಯಿಂದ ಚಲಿಸ್ತಿರ್ತವೆ. ಹಾಗೆ ಹಾಗೆ ಭಯ ಭಕ್ತಿ ಇರ್ತತೆ. ಹಾಂ, ಯಾವಾಗ ಆ ಭಯದ ಜಾಗೆಯಲ್ಲಿ ದಯಾಭಕ್ತಿ ಬಂತು ಅಂದರೆ ನಾನು ಅಭಿನ್ನವಾಗಿದ್ದೇನೆ, ದೇವರಿಂದ ಭಿನ್ನವಾಗಿಲ್ಲ ಅನ್ನುವಂತಹ ಭಾವ ವಿಕಸಿತವಾಯಿತು, ಅಲ್ಲಿ ದಯಾಮೂಲ ಧರ್ಮ ಬರ್ತತೆ. ಹಾಂ, ಅದು ಸಾಯುಜ್ಯ ಅಂತ ಹೇಳ್ಬೋದು. ದಯಾಮೂಲ ಧರ್ಮ ಇದು ಹೇಗಿರುತ್ತೆ? ನಾನು ತುಂಬ ಮಾತಾಡ್ತೀನೇನೋ ಅಂತ ಅನಿಸ್ತತೆ. ಹಾಂ, ಸಮಯ ಇದೆಯಲ್ಲ, ಮತ್ತಾರು ಮಾತಾಡೋರಿದ್ದಾರಾ ಅಥವಾ ನಾನೇ ನಿರ ಮಾತಾಡ್ಬೋದಾ ಅಮ್ಮ? ಇವತ್ತು ಚಿಂತನೆ ಏನು? ಸಾಯಿ ಸಾಲೋಕ್ಯದ ಬಗ್ಗೆ ಚಿಂತನೆ ಮಾಡಿದ್ವಲ್ಲ, ಬೇಕಿದ್ದರೆ ನಾನು ನಾಳೆ ನಾಡಿದ್ದಿನಲ್ಲಿ ಸಾಯುಜ್ಯ, ಸಾಮೀಪ್ಯ ಮತ್ತು ಸಾರೂಪ್ಯದ ಬಗ್ಗೆ ವಿವರವಾಗಿ ಚಿಂತನೆಯನ್ನು ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣು ಶರಣು.